ಮೇಳ, ಮಾವಿನ ಹಣ್ಣಿನ ಮೇಳ ಹೇಗಿದೆ ನೋಡಿ, ಟೆಂಟ್ ಸಾಕದಾಗಿದೆ. ಇದು ನೋಡ್ರಿ ಪ್ಯಾಕಿಂಗ್. ನಾವು ಚಿಕ್ಕ ಹುಡುಗರಿದ್ದಾಗ ನಮ್ಮ ಹಳ್ಳಿನಲ್ಲಿ ಹಿಂಗೆ ನಾವು ಪ್ಯಾಕ್ ಮಾಡ್ತಾ ಇದ್ದಿದ್ದು. ಏನಣ್ಣ ಸ್ವಾಮಿ ಇದು?
ಸರ್ ಇದು ಬೆನೆಟಾಪಸ್ ಅಂತ ಹೇಳಿ ಕರೀತಾರೆ ಸರ್ ಅದು.
ಏನ
ಬೆನೆಟಾಪಸ್ ಅಂತೇಳಿ. ಇದು ಮಾಣಿ ಭಟ್ಟ.
ಏನೋ ಹೊಸ ಹೊಸ ಹೆಸರು ಹೇಳ್ತಾರಪ್ಪ.
ಹೌದು, ಬೆನೆಟಾಪಸ್ ಸರ್ ಅದು.
ಏನು ಹೆಸರು ಅಂದ್ರೆ?
ಬೆನೆಟ್ ಆಪೋಸ್.
ಬೆನೆ ಆಪೋಸ್.
ಆಪೋಸ್.
ಹಾಂ
ಏನು ರೇಟು?
ಬೆನೆಟ್ ಆಪೋಸ್.
ಅದು sir 220 per kg sir ಅದು.
220. ಯಾವ ಊರವ್ರು ನೀವು?
ನಮ್ಮದು ಉತ್ತರ ಕನ್ನಡ ಡಿಸ್ಟಿಕ್ ಅಂಕೋಲಾ ತಾಲೂಕು ಸರ್.
ಅದು ಹೇಳಿ, ಇದು ಕೇಳಿವಲ್ಲ ಇವು ಹಣ್ಣು. ಉತ್ತರ ಕರ್ನಾಟಕದವ್ರಾ?
ಹೌದು ಸರ್, ಹೌದು. ಉತ್ತರ ಕರ್ನಾಟಕ ಅಲ್ಲ ಸರ್, ಉತ್ತರ ಕನ್ನಡ.
ಅಂಕೋಲಾ ಡಿಸ್ಟಿಕ್, ಉತ್ತರ ಕನ್ನಡ.
ಹಾಂ ಹೌದು ಸರ್, ಹೌದು.
ಉತ್ತರ ಕನ್ನಡ, ಉತ್ತರ ಕರ್ನಾಟಕದ ಒಂಬತ್ತು ಮ್ಯಾಂಗೋ ಎಲ್ಲ ನಿಮ್ಮಲ್ಲೇ ಬೆಳೆದಿರೋದಾ?
ಹೌದು ಸರ್, ನಮ್ಮಲ್ಲೇ ಬೆಳೆದಿದ್ದು
ಇದು ಪ್ಯಾಕಿಂಗ್ ನೋಡ್ರಿ, ಇದು ವಿಶೇಷವಾಗಿದೆ ಪ್ಯಾಕಿಂಗು.
ಅಲ್ಲೆಲ್ಲ ಪ್ಯಾಕಿಂಗ್ ಹಿಂಗೆ ಬರೋದು.
ಹೌದೌದು. ಏನೋ ಒಣದಿಟ್ಬಿಟ್ಟಿದ್ದೀರಾ?
ಸರ್. ಇದು ಆಮ್ಚೂರ್ ಸರ್, ಟೇಸ್ಟ್ ಮಾಡಿ ನೋಡಿ ಸರ್.
ಒಣ ಮೀನು ಇದ್ದಂಗಿದೆ.
ಸರ್ ಟೇಸ್ಟ್ ಮಾಡಿ, ಆಮ್ಚೂರ್ ಸರ್ ಇದು ಸನ್ ಡ್ರೈಡ್ ಮಾಡಿದ, ಸನ್ ಡ್ರೈಡಲ್ಲಿ ಮಾಡಿರೋದು.
ಸನ್ ಡ್ರೈವ್. ಆಮೇಲೆ ಇರಲಿ, ನಾನು ಟೇಸ್ಟ್ ಮಾಡೋದು ಆಮೇಲೆ ಮಾಡ್ತೀನಿ.
ಹಾಂ ಸರ್.
ತಮ್ಮ ಪರಿಚಯ ಹೇಳ್ಕೊಡಿ.
ಸರ್ ನನ್ನ ಹೆಸರು ಗಣೇಶ್ ಗುನ್ಗ ಅಂತೇಳಿ.
ಗಣೇಶ್ ಗುನ್ಗ.
ಗುನ್ಗ, ಉತ್ತರ ಕನ್ನಡ ಡಿಸ್ಟಿಕ್ಕು, ಅಂಕೋಲ ತಾಲೂಕಿನಿಂದ ಬಂದಿದ್ದೇನೆ ಸರ್ ನಾನು.
ಹಾಂ, ತಮ್ಮ ಫೋನ್ ನಂಬರ್ ಕೊಡಿ.
636095.
ಒಂದು ಎರಡು ಹೇಳ್ಬೇಕು ಅಂಕಿ.
ಆಯ್ತು ಸರ್, 6360 60 95 84 87 sir.
6360958487 ಅಷ್ಟೇನಾ?
ಆಯ್ತು ಸರ್. ಹಾಂ ಹೌದು ಸರ್, ಹೌದು.
ಬರೀ ಒಂದೇ ಜಾತಿ ಇದೆಯಾ ನಿಮ್ಮಲ್ಲಿ?
ಹಾಂ, ಕರಿ ಶಾಡ್ ಅಂತ ಹೇಳಿ ಸರ್ ಇದು ಸರ್, ಇದು GI tag ಬಿದ್ದಿದೆ ಸರ್ ಇದಕ್ಕೆ.
ಹಾಂ, ಏನು ರೇಟ್ ಇದು?
ಇದು 300 per kg sir ಇದು.
300. ಅದು ತೋರಿಸಿದ್ದು ಆವಾಗಲೇ ಏನು ರೇಟು?
ಸರ್ 220 ಸರ್ ಅದಕ್ಕೆ.
220. ತೊಗೊಂಬನ್ನಿ ಅದು. ಎರಡು ಜಾತಿನೇ ಇರೋದು ಇವ್ರ ಹತ್ರ.
ಹೌದು ಸರ್. ಮತ್ತೊಂದಿದೆ ಮಾಣಿ ಭಟ್ಟ ಅಂತೇಳಿ.
ಅದೇನು ರೇಟು?
ಮಾಣಿ ಭಟ್ಟ ಸರ್ ಇದು, ಅಂದರೆ ವೈಟ್ ಪಲ್ಪ್ ಇರುತ್ತೆ ಸರ್ ಇದು.
ಹೌದಾ?
ಹಾಂ ಹೌದು.
ಅದೇನು ರೇಟು?
ಇದು sir 300 per kg sir ಇದು.
300. ರೈತರು ಡೈರೆಕ್ಟಾಗಿ ಬಂದು ಮಾಡ್ತಿದ್ದಾರೆ. ಭೈರ ರೆಡ್ಡಿ KV ಶ್ರೀನಿವಾಸಪುರದವರೇ, ಕೋಲಾರ ಡಿಸ್ಟಿಕ್ಕು. ಪ್ರಪಂಚದ ಪ್ರಸಿದ್ಧ ಮಾವಿನ ಹಣ್ಣಿನ ನಗರ. ಹಾ ಹಾ, ಪ್ರಪಂಚಕ್ಕೆ ಪ್ರಸಿದ್ಧವಾಗಿದ್ದ ಮಾವಿನ ಹಣ್ಣಿನ ನಗರ ಶ್ರೀನಿವಾಸಪುರನಾ?
ಓ, ಏನ್ರಿ ಕರಿಮಣಿ ಇಟ್ಬಿಟ್ಟಿದ್ದೀರ ಹೆಸರು ಇದಕ್ಕೆ?
ಹೊಸ ತಳಿ ಸರ್
ವಾವ್, ಏ ಫೇಮಸ್ ಹಾಡಾಗ್ಬಿಟ್ಟಿದ್ಯಪ್ಪ.
ಅದು. ಆಡಕ್ಕೆ ಮುಂಚೆನೇ ಇತ್ತು ಸರ್, ಅದಾದ್ಮೇಲೆ ಅದು ಬಂದಮೇಲೆ ಆಡ್ ಬಂದಿರೋದು. I think, I don't know.
ಹೌದಾ? ತಮ್ಮ ಹೆಸರು ಪರಿಚಯ ಮಾಡಿಕೊಡ್ರಿ.
ಚೌಡೇಗೌಡ ಅಂತ.
ಚೌಡೇಗೌಡರು.
ಕ್ಯಾಮ್ರಾ ಏನು ಬೇಕಾಗಿಲ್ಲ, ನಮ್ಮವನಿದ್ದಾನೆ.
ಇರಲಿ.
ಬೈರೇಟ ಇವ್ ರಾವಯ್ಯ.
ಏ ಬಾ ಮಾಮ, ಏ ಬಾ ಮಾವ, ಬಾ ಬಾಮೇದವ್ರೆ. ಹಾಂ, ಹೇಳಪ್ಪ.
ಸರ್, ನಮ್ಮ ಹೆಸರು ಚೌಡೇಗೌಡ ಅಂತ.
ಹಾಂ
We are from world famous mango city ಶ್ರೀನಿವಾಸಪುರದಿಂದ.
ಹಾಂ
ನಮ್ಮ ಹತ್ರ ಅರೌಂಡು 9 ವೆರೈಟೀಸ್ ಇದೆ.
ಹಾಂ.
ಇದು ಬಂದು ಶುಗರ್ ಬೇಬಿ ಅಂತ.
ರೇಟ್ಗಳು ಹೇಳ್ಬೇಕು, ಹಂಗೆ ಸುಮ್ಮನೆ ಹೇಳ್ಕೊಂಡ್ರೆ.
ಶುಗರ್ ಬೇಬಿ ಅರೌಂಡ್ 200 ಇದೆ ಸರ್ ಇಲ್ಲಿ ಪ್ರೈಸು.
ಹಾಂ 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 ಹಾಂ
ಇದು ಕಲ್ಲಪಡ್ ಅಂತ 150 ಇದೆ. ಅದು Alphonso, that is king of the mango sir, 150 rupees ಇದೆ.
ಹಾಂ
ಅದು ಮಲ್ಲಿಕಾ ಸರ್, 140 ಇದೆ.
ಹಾಂ ಹಾಂ
ಇದು ಬಂದು ಸಿಂಧೂರ, ನಮ್ಮ ಕಡೆ ರಾಜಗೀರ ಅಂತೀವಿ, ಈ ಕಡೆ ಸಿಂಧೂರ ಅಂತಾರೆ.
ಹಾಂ ಹಾಂ ಹಾಂ.
ಇದು 110 ರುಪೀಸ್ ಇದೆ ಸರ್. ಇದು ನಂದು ಫೇಮಸ್ ಸರ್, ನಮ್ಮದು ಓನ್ ಇದು.
ಕರಿಮಣಿ ಮಾಲೀಕ ನಾನಲ್ಲಪ್ಪ.
ಹಾಂ, ಇದು 300 ಇದೆ ಸರ್.
ಹಾಂ, 300 ರೂಪಾಯಿ.
ಹಾಂ, ಇದು ರಸ್ಪುರಿ ಅಂತ.
ಏ, ನಾನು ಇಷ್ಟು ಇಲ್ಲೆಲ್ಲ ಅಂಗಡಿ ಹೋಗಿದ್ದೀನಿ, ನಂಗೆ ಸಿಕ್ಕಿಲ್ಲ ರೀ ಹಣ್ಣು.
ಸಿಗಲ್ಲ ಸರ್, ನನ್ನ ಹತ್ರ ಸಿಗೋದು.
ಹಾಂ ಹಾಂ ಹಾಂ
ದಶೇರಿ ಅಂತ 140 ಇದೆ ಸರ್. ಇದು ರಸ್ಪುರಿ, ಇದು 120 ಇದೆ ಸರ್.
ಹಾಂ. 120,
ಇದು ಮಲ್ಗೋವಾ ಸರ್, 220 ಇದೆ ಸರ್.
220. ಅಲ್ಲಪ್ಪ, ಇದೇನ ನೀನು ನಿಜವಾಗ್ಲೂ ಕರಿಮಣಿ ಅಂತಲೇ ಇದೆಯಾ?
ಹೌದು ಸರ್,
ರಿಯಲಿ?
ರಿಯಲಿ.
ಏನೋ ಸುಮ್ಮನೆ ಆ ಹೆಸರು ಏನಾದರೂ ತಗಲಾಕ್ಬಿಟ್ಟಿದ್ಯಾ?
ಹಂಗೆಲ್ಲ ಮಾಡೋಕ್ಕಾಗಲ್ಲ ಸರ್.
ನೋಡಿ, ಇದು ಕರಿಮಣಿ ಅಂತೆ.
ಚೆನ್ನಾಗಿದೆ,
ಎಷ್ಟು ನೀನು ಚಿಕ್ಕ ಹುಡುಗನಿಂದ ನೋಡಿದ್ಯಾ ಇದು?
ನಮ್ಮದೇ ಓನ್ ಇದೆ ಗಿಡ
ಹೌದಾ? ಅದು ಬರ್ತೆ ಅದು ಕರಿಮಣಿ ಅಂದರೆ?
ಸರ್. I think ನಮ್ಮ ತಾತ ಅವರು, ನನಗೆ ಗೊತ್ತಿಲ್ಲ.
ಹೌದಾ?
ಹಾಂ
ನೋಡ್ರಪ್ಪ, ಕರಿಮಣಿ ಕರಿಮಣಿ ಅಂತೀರಲ್ರಯ್ಯ, ಗಲಾಟೆ ಮಾಡ್ತೀರಲ್ಲಯ್ಯ. ಹಣ್ಣು ನೋಡ್ರಯ್ಯ. ಹಾಂ, ಚೆನ್ನಾಗಿದೆ. ತಮ್ಮ ನಂಬರ್ ಕೊಟ್ರಲ್ಲ, phone number?
Sir, 8073 52 7124 124 24 4.
8073 52 7 71 24.
Chowdegowda ಅಂತ.
ಕರಿಮಣಿ ಸಿಗುತ್ತೆ ನೋಡಿ ಇವ್ರ ಹತ್ರ.
ಕಂಪ ಯಾವಾಗ
ಎಲ್ಲೂ ಇಲ್ಲ, ಇಲ್ಲಿ ಎಲ್ಲ ಸುತ್ತಾಕೊಂಬಂದೀನಿ, ಕರಿಮಣಿ ಇವ್ರ ಹತ್ರ ಇದೆ.
ನನ್ನ ಹತ್ರ ಸಿಗುತ್ತೆ ಸರಿ.
ಕರಿಮಣಿ ಓನರ್ ಇವರು.
Thank you, thank you.
Thank you.
ಹಾಂ.
ಹೇಳಿದ್ದೇ ಹೇಳಬೇಕು ಹೆಸರುಗಳು, ಆದರೆ ಐಟಮ್ಗಳು ನೋಡಿ ಚೆನ್ನಾಗಿದೆ. ಇರೋದೇ ಅಷ್ಟು ಜಾತಿ. ಎಷ್ಟು ಲಾಸ್ಟ್ ತಾರೀಕು? ಎಷ್ಟನೇ ತಾರೀಕು ಸಮಯ?
ಲಾಸ್ಟ್ ತಾರೀಕು 10ನೇ ತಾರೀಕು ಸರ್.
10ನೇ ತಾರೀಕುವರೆಗೂ. 10ನೇ ತಾರೀಕುವರೆಗೂ ಇದೆ. ಗ್ರಾಹಕರೇ ಹೇಳ್ತಾವ್ರೆ ನೋಡಿ.
ಹೌದು, 10ನೇ ತಾರೀಕುವರೆಗೂ ಇದೆ ಸರ್.
ಹಾಂ,
बहुत स्पीड है ಮೇಡಮ್, ಚೆಕ್ ಮೇಡಮ್ ಒಂದು ಟೇಸ್ಟ್, ಒನ್ ಮೋರ್ ಟೇಸ್ಟ್.
ಟೇಸ್ಟ್ ತಿಂದ್ಬಿಟ್ಟು ತೊಳಿ ಅಂತಿದ್ದಾರೆ.
ಹ್ಞೂ ಹೌದು ಸರ್, ಟೇಸ್ಟ್ ಕೊಡ್ತೀವಿ ನಾವು.
ಹಾಂ, ಬರೀ ತೋರಿಸ್ತಾ ಇದ್ದೀನಿ, ಎಲ್ಲ ಹೇಳ್ಬಿಟ್ಟಿದ್ದೀನಿ. ಜಾತಿ ಎಲ್ಲ ಎಲ್ಲ ಅದೇ ಜಾತಿನೇ ಎಲ್ಲೋದ್ರು. ಐಟಮ್ಗಳು ಚೆನ್ನಾಗವೆ. 10ನೇ ತಾರೀಕು ಲಾಸ್ಟು ಜೂನ್. ಈ ಮೇಡಮ್, ಈ ಕರ್ಬೇವಿನ ಸೊಪ್ಪು ಇಟ್ಬಿಟ್ಟವ್ರು ಇವರು. ಏನಮ್ಮ ಕರ್ಬೇವಿನ ಸೊಪ್ಪು ಇಟ್ಬಿಟ್ಟಿದ್ಯಾ?
ಹಾ, ತೋಟದಲ್ಲಿತ್ತಲ್ಲ ತೋಟದ ಹಾಕಿದ್ವಿ ಅಂತ.
ಹಾಂ, ಚಿಲ್ಲರೆ ಖರ್ಚಾಗಲಿ ಅಂತ. ಹೆಂಗೆ ಒಂದು ಕಟ್ಟು?
10 ರೂಪಾಯಿ.
10 ರೂಪಾಯಿ.
ಏನು ಸರ್ ವಿಡಿಯೋನಾ?
ಹಾಂ ಹಾಂ, ಪುಟಿ ಹಣ್ಣು ತಿನ್ನಕ್ಕೆ ಬಂದೆ
ಯೂಟ್ಯೂಬು
ಹಾಂ, ತಿಂದಲ್ಲ ಕೊಡಿ ಸರ್, ಒಂದು ಕೊಡ್ತೀವಿ ಬಾ ಪುಟಿ, ತಗೋ ತಿನ್ನಮ್ಮ, ಟೇಸ್ಟ್ ಮಾತಾಡಿ.
ನೋಡು, ತಿನ್ನು, ಟೇಸ್ಟ್ ಹೇಳಮ್ಮ.
ನೋಡಿ ಹೇಳೋರಿಗೆ.
ತಿನ್ನು, ಹಂಗೆ ತಿನ್ನು.
ಹೇಳು ಹೇಗಿದೆ ಟೇಸ್ಟು ಅಂತ.
ಹೇಳು ಹೆಂಗಿದೆ, ಹೆಂಗಿದೆ ಹೇಳು, ಹೆಂಗಿದೆ?
ಚೆನ್ನಾಗಿದೆಯಾ? ಖಾರ ಇದೆಯಾ? ಹುಳಿ ಇದೆಯಾ?
ಚೆನ್ನಾಗಿದೆ, ಚೆನ್ನಾಗಿದೆ.
ಹಾಂ, ಸ್ವೀಟ್ ಆಗಿದೆ ಅನ್ಬೇಕು. ದಪ್ಪ ದಪ್ಪ ಕಣ್ಣು ನೋಡಿ ಹೆಂಗಿದೆ. ಆಮೇಲೆ ಇಲ್ಲೊಂದು ಇಂಪಾರ್ಟೆಂಟು ಕ್ಲೀನಿಂಗ್ನೆಸ್ಸು. ನಮ್ಮ ಕಾರ್ಪೊರೇಷನ್ ಅವರು ಒಂಚೂರು ಬಿಡದೆ ಕಸ ಎಲ್ಲ ಎತ್ಕೊಂಡು ಹೋಗ್ತಾರೆ. ಅದೊಂದು ಸಿಸ್ಟಮ್ ಮಾಡಿದ್ದಾರೆ, ಪರವಾಗಿಲ್ಲ. ಕಾರ್ಪೊರೇಷನ್ ಅವ್ರಿಗೆ thanks ಹೇಳಬೇಕು. ಹೇಳಿ ಇಲ್ಲಿ ಯಜಮಾನ್ರೆ, ಹೇಳಿ ನಿಮಗೆ thank you ಹೇಳೋದು.
Okay sir, okay sir, okay sir.
ಹಾಂ, ರೈತರು ಯಜಮಾನ್ರು. ಯಾವ ಊರು ಸಮೇತ?
ಚಿಂತಾಮಣಿ, ಚಿಂತಾಮಣಿ ತಾಲೂಕು ನಂದಿಗಾನಹಳ್ಳಿ.
ಚಿಂತಾಮಣಿ,
ಚಿಂತಾಮಣಿ ತಾಲೂಕು ನಂದಿಗಾನಹಳ್ಳಿ.
ನಂಜಗಾನಹಳ್ಳಿಯವರು. ನೋಡ್ರಿ, ಇದೊಂದು ಒಳ್ಳೆ ಐಟಮ್ ಇಟ್ಬಿಟ್ಟವ್ರೆ. ಮಾವಿನ ಇದ್ರೊಳಗೆ ಕರ್ಬೂಜ ಇಟ್ಬಿಟ್ಟವ್ರೆ, ಪಪ್ಪ ಇಟ್ಬಿಟ್ಟವ್ರೆ. ಅವ್ರ ತೋಟದಾಗ ಬೆಳೆದಿರೋದಾ ಅಮ್ಮನಾ? ಏನು ಎಲ್ಲ ಹಣ್ಣೆ ಒಂದೇ ತಿನ್ನೋದು.